ಪೂರ್ವ ಮುಂಗಾರಿನಲ್ಲಿ ಚೆನ್ನಾಗಿದ್ದ ಹೆಸರುಬೇಳೆ ಮಳೆ ಇಲ್ಲದೆ ಕಾರಣ ಹಾಗೂ ಕೀಟಗಳ ಹಾವಳಿಯಿಂದ ರೋಗಬಾಧೆಗೆ ತುತ್ತಾಗಿ ನೆಲಕಚ್ಚಿದ ಬೆಳೆಯ ಸಂಪೂರ್ಣ ಸವಿಸ್ತಾರವಾದ ವರದಿಯನ್ನ nine live ವಾಹಿನಿಯು ಪ್ರಸಾರ ಮಾಡಿತ್ತು. ವರದಿಯ ಬೆನ್ನಲ್ಲೇ ಎಚ್ಚೆತ್ತು ಗದಗ ಕೃಷಿ ಇಲಾಖೆಯ ಅಧಿಕಾರಿಗಳು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ವಿಜ್ಞಾನಿಗಳು ಬರಮಾಡಿಕೊಂಡು ಬೆಳೆ ಸಮೀಕ್ಷೆ ನಡೆಸಿದರು.
ಇಲ್ಲಿ ಹತ್ರ ವೈಟ್ ಟೈಪ್ ಹೇಳ್ತಾರೆ ಮಾಹಿತಿ ಈಗ.
ಹೌದು, ರೈತರಿಗೆ ಪರಿಹಾರ ಹಾಗೂ ಬೆಳೆಗಳ ಹಾನಿಯ ಸಮರ್ಪಕ ಮಾಹಿತಿಯ ತಿಳಿಯಲು ಬೆಂಬಿಡದೆ ವರದಿ ಮಾಡಿದ nine live ವಾಹಿನಿಯ ಫಲಶ್ರುತಿಯಿಂದಾಗಿ ಕೃಷಿ ಇಲಾಖೆ ಅಧಿಕಾರಿಗಳು ಗದಗ ತಾಲೂಕಿನ ಬೆಟಗೇರಿ ಹೋಬಳಿಯ ಗ್ರಾಮಗಳಾದ ಲಕ್ಕುಂಡಿ, ತಿಮ್ಮಾಪುರ ಹಾಗೂ ಹಾರ್ಲಾಪುರ ಗ್ರಾಮದ ರೈತ ಜಮೀನುಗಳಿಗೆ ಭೇಟಿ ನೀಡಿ ರೈತರ ಜಮೀನಿನಲ್ಲಿ ಬೆಳೆದ ಹೆಸರುಬೇಳೆಯಲ್ಲಿ ಹೆಸರುಕಾಯಿಯ ಗೊಂಚಲು ನೆಲಕ್ಕೆ ಉದುರಿ ಬಿದ್ದಿದ್ದನ್ನ ಪರಿಶೀಲಿಸಿದರು.
ಇಂಥದ್ದು ಐತ್ ಬಿಡಪ್ಪ ಅನ್ಬೋದು.
ಇಲ್ಲಿ ಚಿಗರಿ ಕಾಟ ಐತಲ್ಲ.
ಈಗ ನಾವ ಅದಾದೀವಿ ಚಿಗುರಿ ಇಲ್ಲ ಏನ
ಮೊಲ.
ಚಿಗರಿ ಹೆಜ್ಜೆರ ಇಲ್ಲ ಇಲ್ರಿ.
ಚಿಗುರ್ ಇಲ್ರಿ, ಏನಿಲ್ಲ, ಅದು ಹುಳ ಅಂತ.
ಬೆಳೆಯ ಪರಿಶೀಲನೆಯ ಬಳಿಕ ಇದು ಯಾವುದೇ ಕೀಟಗಳಿಂದ ಕಾಯಿಲೆಗಳು ನೆಲಕ್ಕೆ ಬಿದ್ದಿದ್ದಲ್ಲ, ಬದಲಾಗಿ ಅಡವಿಯಲ್ಲಿ ಇರುವ ಮೊಲಗಳ ಮರಿಗಳು ಈ ಕಾಯಿಗಳ ಗೊಂಚಲನ್ನ ಕಡಿದು ಹಾಕಿದ್ದು ತೋರುತ್ತದೆ ಎಂದು ಹೇಳಿದರು. ಆದರೂ ಕೂಡ ನೆಲಕ್ಕೆ ಬಿದ್ದಿದ್ದಂತಹ ಹೆಸರು ಕಾಯಿಗಳನ್ನ ಪ್ರಯೋಗಾಲಯಕ್ಕೆ ತೆಗೆದುಕೊಂಡು ಹೋಗಿ ಪರೀಕ್ಷೆಯನ್ನ ನಡೆಸುತ್ತೇವೆ, ರೈತರಿಗೆ ಈ ಕುರಿತು ಸಂಪೂರ್ಣ ಮಾಹಿತಿಯನ್ನ ಒದಗಿಸುತ್ತೇವೆ ಎಂದು ಬೇಸಾಯ ಶಾಸ್ತ್ರ ವಿಜ್ಞಾನಿಯಾದ ಪ್ರಸನ್ನಕುಮಾರ್ ಬಿಎಚ್, ತಳಿ ಶಾಸ್ತ್ರ ವಿಜ್ಞಾನಿ ಎಂಡಿ ಪಾಟೀಲ್, ಕೀಟಶಾಸ್ತ್ರ ವಿಜ್ಞಾನಿ ಎಸ್ವಿ ಹೂಗಾರ ಇವರ ನೇತೃತ್ವದಲ್ಲಿ ಪರಿಶೀಲಿಸಿ ರೈತರಿಗೆ ಭರವಸೆಯನ್ನ ನೀಡಿದರು.
ಇದು ಹೆಲಿಕೋರ್ಪ ಕೀಡೆ ಅಂತೇಳಿ ಕಾಯಿ ಕೊರಕ ಅಂತ ಹೇಳ್ತಾರೆ. ಇದು ಏನಂತಂದ್ರೆ, ಈಗ ನೀವು ನೋಡ್ತಾ ಇರೋದು ಮರಿ ಮರಿ ಇದ್ರದ್ದು.
ಹ್ಮ್.
ಇದ್ರದ್ದು ತಂದೆ ತಾಯಿ ನೀವು ನೋಡಿರಂಗಿಲ್ಲ. ತಂದೆ ತಾಯಿ ಅದಕ್ಕೆ ಏನ್ ಮಾಡ್ಬೇಕು, ಮೋಹಕ ಬಲೆ ಅಂತ ಸಿಗ್ತಾವ್ರಿ.
ಹ್ಮ್.
ಹೆಲಿಕೋರ್ಪ ಮೋಹಕ ಬಲೆ ಜಾಲಿ ಟೈಪ್ ಕಾಣ್ತದೆ. ಅವಾಗ ಪತಂಗ ಬಂದು ಬೀಳ್ತದೆ. ಆ ಟೈಮ್ನಾಗ ಸಿಗ್ತೈತಂದ್ರೆ ಇದೇನಾಗೈತಿ, ಪಲ್ಟಿ ಪಲ್ಟಿ ಬೀಳ್ತಾವಲ್ಲ, ಸಾಯ್ತಾವ. ಈಗ ಇದೇನಾಗ್ಬಿಟ್ಟೈತಿ, ಭಾಳ ಡ್ಯಾಮೇಜ್ ಆಗ್ಬಿಟ್ಟೈತಿ. ಅದು ಈ ಕ್ರಾಪ್ ಮುಗಿಯಾಕ ಬಂದೈತಿ, ಸಾಯ್ತೈತಿ.
ಹೌದು.
ಅದಕ್ಕೆ ಮಾಡ್ಬೇಕು.
ಯಾವ ಟೈಮ್ನಾಗ ಮಾಡ್ಬೇಕು ಸರ್ ಇದನ್ನ?
ಯಾವ್ದ್ರಿ? ಅದೇ ಹೇಳಿನಲ್ರಿ, ಮೋಹಕ ಬಲೆ ಹಾಕ್ರಿ ಹೂ ಟೈಮ್ನಾಗ.
ವಿವರಣೆ ಮಾಡೋದು. ಯಾವಾಗ ಹೂ ಬಿಡೋ ಟೈಮ್
ಹೂ ಬಿಡೋ ಟೈಮ್ನಾಗ ಮೋಹಕ ಬಲೆ ಹಾಕ್ರಿ, ಇದಕ್ಕ ಸಿಗ್ತಾವ.
ಎಲ್ಲಿ ಸಿಗ್ತಾವ ಸರ್?
ಕೃಷಿ ಇಲಾಖೆ ಸಿಗ್ತಾವು. ಮೋಹಕ ಬಲೆ ಅಂತ ಹೇಳ್ತಾರೆ. ನೀವು ಹೆಲಿಕೋರ್ಪ ಅಂತ ಹೇಳ್ಬೇಕು. ಹೆಸರು ಕಾಯಿ ಸಿಗ್ತಾವ. ಯಾವ್ದಾದ್ರು ಅದಕ್ಕೆ ಮತ್ತೆ ಬೇರೆ ಇರ್ತೈತಿ ಒಳಗೆ ಹಾಕೋದು. ಗೊಂಜಾಳದಾಗ ಅಂತಂದ್ರೆ ಮತ್ತೆ ಬೇರೆ ಕೊಡ್ತಾರೆ. ಅದು ಒಂದೇ ರೀ, ಟ್ರ್ಯಾಪ್ ಒಂದೇ.
ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಬಸವರಾಜೇಶ್ವರಿ, ಸಚಿನ್, ಸುಷ್ಮಿತಾ ಹಾಗೂ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ, ಗ್ರಾಮ ಘಟಕ ಅಧ್ಯಕ್ಷ ಹುಚ್ಚಿರಪ್ಪ ಜೋಗಿನ, ವೆಂಕಟೇಶ ಸತ್ಯಪ್ಪನವರ, ಕಪ್ಪತ್ತಪ್ಪ ಸೋಂಪುರ, ಹನುಮಪ್ಪ ತಳವಾರ ಇನ್ನು ಮುಂತಾದ ರೈತರು ಪಾಲ್ಗೊಂಡಿದ್ದರು. Yallappa H Babari, nine live news, Gadag.